ವಿಶ್ವದ ಮೂರು ಪ್ರಸಿದ್ಧ ಕ್ರಿಕೆಟಿಗರ ಹೆಂಡತಿ ಕೂಡ ತಮ್ಮ ದೇಶಕ್ಕಾಗಿ ರಾಷ್ಟ್ರೀಯ ತಂಡದಿಂದ ಕ್ರಿಕೆಟ್ ಆಡುತ್ತಾರೆ. ಅದರಲ್ಲೂ ನಂಬರ್ ಒನ್ ನಲ್ಲಿರುವ ಕಪಲ್ ಭಾರತದವರು. ಮೂರನೇ ಸ್ಥಾನದಲ್ಲಿದ್ದಾರೆ ಮಿಚೆಲ್ ಸ್ಟಾರ್ಕ್. ಆಸ್ಟ್ರೇಲಿಯಾದ ಅತ್ಯಂತ ಅಪಾಯಕಾರಿ ಬೌಲರ್ ಆದ ಮಿಚೆಲ್ ಸ್ಟಾರ್ಕ್ ಅವರ ಹೆಂಡತಿ ಹೆಸರು ಎಲಿಸಾ ಹೀಲಿ. ಇವರು ಆಸ್ಟ್ರೇಲಿಯಾ ಮಹಿಳಾ ಕ್ರಿಕೆಟ್ ತಂಡದ ವಿಕೆಟ್ ಕೀಪರ್ ಬ್ಯಾಟರ್ ಮತ್ತು ಕ್ಯಾಪ್ಟನ್ ಆಗಿದ್ದಾರೆ. ಈ ದಂಪತಿ ಆಸ್ಟ್ರೇಲಿಯಾದ ಪರವಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರಿಕೆಟ್ ಆಡುತ್ತಿರುವ ರೊಮ್ಯಾಂಟಿಕ್ ಜೋಡಿಯಾಗಿದೆ. ನೀವು ಕೇಳಿ ಶಾಕ್ ಆಗಬಹುದು, ಈ ಕಪಲ್ ಬಳಿ ಹನ್ನೆರಡು ಐಸಿಸಿ ಟ್ರೋಫಿಗಳು ಇವೆ. ಎಲಿಸಾ ಹೀಲಿ ಎಂಟು ಐಸಿಸಿ ಟ್ರೋಫಿ ಮತ್ತು ಮಿಚೆಲ್ ಸ್ಟಾರ್ಕ್ ನಾಲ್ಕು ಐಸಿಸಿ ಟ್ರೋಫಿ ಗೆದ್ದಿದ್ದಾರೆ. ನಂಬರ್ ಟೂ ನಲ್ಲಿದ್ದಾರೆ ಡೊನಾಲ್ಡ್ ತ್ರಿಪಾನೋ. ಜಿಂಬಾಬ್ವೆಯ ಫಾಸ್ಟ್ ಬೌಲರ್ ಡೊನಾಲ್ಡ್ ತ್ರಿಪಾನೋ ಅವರ ಹೆಂಡತಿ ಹೆಸರು ಚಿಪೋ ಮುಗಾರಿ ತ್ರಿಪಾನೋ. ಇವರು ಜಿಂಬಾಬ್ವೆ ಮಹಿಳಾ ಕ್ರಿಕೆಟ್ ತಂಡದ ಆಲ್ರೌಂಡರ್ ಮತ್ತು ಕ್ಯಾಪ್ಟನ್ ಆಗಿದ್ದಾರೆ. ಈ ಕಪಲ್ ಜಿಂಬಾಬ್ವೆ ಪರವಾಗಿ ಕ್ರಿಕೆಟ್ ಆಡಿದ ಮೊದಲ ಜೋಡಿಯಾಗಿದೆ. ನಂಬರ್ ಒನ್ ನಲ್ಲಿದ್ದಾರೆ ಋತುರಾಜ್ ಗಾಯಕ್ವಾಡ್. ಭಾರತದ ಓಪನಿಂಗ್ ಬ್ಯಾಟರ್ ಋತುರಾಜ್ ಗಾಯಕ್ವಾಡ್ ಅವರ ಹೆಂಡತಿ ಹೆಸರು ಉತ್ಕರ್ಷ ಪವಾರ್. ಇವರು ಮಹಾರಾಷ್ಟ್ರ ಮಹಿಳಾ ಕ್ರಿಕೆಟ್ ತಂಡದ ಕ್ಯಾಪ್ಟನ್ ಆಗಿದ್ದು, ಶೀಘ್ರದಲ್ಲೇ ಭಾರತೀಯ ಮಹಿಳಾ ತಂಡದಲ್ಲಿ ಆಡುತ್ತಾ ಕಾಣಿಸಿಕೊಳ್ಳಲಿದ್ದಾರೆ. ಸ್ನೇಹಿತರೆ, ಈ ಮೂರರಲ್ಲಿ ನಿಮಗೆ ಯಾವ ಜೋಡಿ ಇಷ್ಟವಾಯಿತು ಎಂದು ಕಮೆಂಟ್ ಮೂಲಕ ತಿಳಿಸಿ.